ದೇಶದಲ್ಲಿ ವೈದ್ಯಕೀಯ ಕ್ಷೇತ್ರ ಅತ್ಯಂತ ವೇಗವಾಗಿ ಬೆಳೆಯುತ್ತಿದೆ. ಇದರೊಂದಿಗೆ ಅತ್ಯಾಧುನಿಕ ತಾಂತ್ರಿಕ ಸೌಲಭ್ಯಗಳು ಜೋಡಣೆಯಾಗುತ್ತಿದೆ. ಅನಾರೋಗ್ಯ ಪೀಡಿತರಿಗೆ ಕ್ಷಣಾರ್ಧದಲ್ಲಿ ಅಗತ್ಯಕ್ಕೆ ತಕ್ಕಂತೆ ವೈದ್ಯಕೀಯ ಸೇವೆ ಲಭಿಸುತ್ತಿದೆ. ಇಷ್ಟಲ್ಲದೆ ಬರುವ ದಿನಗಳಲ್ಲಿ ದೇಶದಲ್ಲಿ ವೈದ್ಯಕೀಯ ಕ್ಷೇತ್ರ ಮತ್ತೊಂದು ಮಜಲಿಗೆ ತನ್ನನ್ನು ತಾನು ತೆರೆದುಕೊಳ್ಳಲು ಸಜ್ಜಾಗಿ ನಿಂತಿದ್ದು, ಇದಕ್ಕೆ ಪೂರಕ ಎಂಬಂತೆ ಕೇಂದ್ರದ ಶ್ರೀ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಈಗಾಗಲೇ ಅಗತ್ಯ ಕ್ರಮ ಕೈಗೊಂಡು ಜಾಗತಿಕವಾಗಿ ದೇಶವನ್ನ ಪ್ರಥಮ ಸ್ಥಾನದಲ್ಲಿ ನಿಲ್ಲಿಸಲು ಸಿದ್ಧತೆ ಆರಂಭಿಸಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ಅವರು ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಂ ಶಿವಮೊಗ್ಗ ವಿಭಾಗದ ವತಿಯಿಂದ ಪ್ರಥಮ ಬಾರಿಗೆ ಇಂದು ನಗರದ ಸರ್ಜಿ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರಮಟ್ಟದ ಡಾಕ್ಟರ್ ಪ್ರೇನರ್ ಸಮಿಟ್ ಎರಡ್ ಸಾವಿರದ ಇಪ್ಪತ್ತೈದು ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಈ ನಿಟ್ಟಿನಲ್ಲಿ ವೈದ್ಯರನ್ನ ಒಳಗೊಂಡ ಈ ವಿಶೇಷ ಸಮಾವೇಶ ಉಪಯುಕ್ತವಾಗಿದೆ. ಎರಡು ದಿನಗಳ ಕಾಲ ನಡೆಯುವ ಸಮಾವೇಶದಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಅನೇಕ ವಿಚಾರ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದ್ದು, ಇಲ್ಲಿ ಕೈಗೊಳ್ಳುವ ನಿರ್ಣಯಗಳನ್ನು ಸಚಿವಾಲಯಕ್ಕೆ ಹಾಗೂ ಪ್ರಧಾನಿ ಕಚೇರಿಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ರಾಜ್ಯ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಅವರು ಸಮಾವೇಶಕ್ಕೆ ಚಾಲನೆ ನೀಡಿದ್ರು. ದಾವಣಗೆರೆ ಸಂಸದರಾದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ ಪಾಲ್ಗೊಂಡಿದ್ರು.
ನಾಗೇಂದ್ರ ಸ್ವಾಮಿಯವರು ಮಾತಾಡ್ತಾ ಹೇಳ್ತಾ ಇದ್ರು. ಹಾಗೆ ನಾನು ಕೂಡ ನೋಟ್ ಮಾಡ್ಕೊಂತ ಇದ್ದೆ. ವಿಶೇಷವಾಗಿ ನಾವು ಹೆಲ್ತ್ ಕೇರ್ ಇವತ್ತು ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ ತುಂಬಾ ಕಾಸ್ಟ್ಲಿ ಆಗ್ತಾ ಇದೆ. ಸೊ ಇನ್ನು ಒಳ್ಳೆ ರೀತಿಯಂತ ಒಂದು ಸರ್ವಿಸ್ ಮತ್ತೆ ಅಫೋರ್ಡಬಲ್ ಆಗಿ ಕೊಡ್ಲಿಕ್ಕೆ ಏನು ನಿಮ್ಮಿಂದ ಈ ಸಂಜೆವರೆಗೂ ಈ ಒಂದು ಸಮಿಟ್ ನಡೆಯುತ್ತೆ, ಆ ದಿಕ್ಕಲ್ಲಿ ನಮ್ಮ ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಇನ್ನೂ ಕೂಡ ಅಫೋರ್ಡಬಲ್ ಆಗಿ ಏನ್ ಮಾಡ್ಬೋದು ಅನ್ನೋದು ದಿಕ್ಕಿನಲ್ಲಿ ನಾವೇನು ಗಮನವನ್ನು ಕೊಡ್ಬೋದಾ? ವಿಶೇಷವಾಗಿ ಹೆಲ್ತ್ ಕೇರ್ ನಮ್ಮ ದೇಶದಲ್ಲಿ ಹೈದರಾಬಾದ್ ಇರ್ಬೋದು, ಮುಂಬೈ ಇರ್ಬೋದು, ಚೆನ್ನೈ ಇರ್ಬೋದು, ಒಂದು ಇಂಟರ್ನ್ಯಾಷನಲ್ ಒಂದು ಹೆಲ್ತ್ ಕೇರ್ ಡೆಸ್ಟಿನೇಷನ್ಸ್ ಆಗಿ ಡೆವಲಪ್ಮೆಂಟ್ ಆಗಿದೆ. ಈ ರೀತಿ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಇಂತಹ ಮುಖ್ಯವಾದಂತಹ ಕೇಂದ್ರಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ನ ಲಿಂಕ್ ಪ್ರೊವೈಡ್ ಮಾಡಲಿಕ್ಕೆ ಆಸ್ ಎ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ, ಆಸ್ ಎ ಗವರ್ಮೆಂಟ್ ಆಗಿ ನಾವೇನ್ ಮಾಡ್ಬೋದು? ಉದಾಹರಣೆಗೆ ಶಿವಮೊಗ್ಗ ನಮ್ಮ ಯೋಗ, ನಮ್ಮ ಇವತ್ತು ಏರ್ಪೋರ್ಟ್ ಆಗಿ ಟೂ ಇಯರ್ಸ್ ಆಗ್ತಾ ಬಂತು. ಸೆವೆನ್ ಫ್ಲೈಟ್ಸ್ ಇಂದ ಆಪರೇಟ್ ಆಗ್ತಾ ಇದೆ. ನಾನು ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಆಯ್ತು ಅಂದ್ರೆ ಇನ್ನು ಸಂಜೆ ಮೇಲೆ ಕೂಡ ನಮ್ಮ ಫ್ಲೈಟ್ಸ್ ಬರಲಿಕ್ಕೆ ಅವಕಾಶಗಳಾಗುತ್ತೆ ಇದು. ಎರಡನೇದು, ಹೈವೇ ರಿಲೇಟೆಡ್ ಯಾವ ಥ್ರೂ ತುಮಕೂರು ಮುಖಾಂತರ ಯಾರಾದ್ರೂ ಇವತ್ತು ಈ ಒಂದು ಸಮ್ಮಿಟಿಗೆ ಯಾರಾದ್ರೂ ಬಂದಿದ್ರೆ ಆ ನರ್ಕ ನಿಮಗೆ ಗೊತ್ತಾಗಿರೋದು. ಇನ್ನು ಕೂಡ ನಮ್ಮ ನ್ಯಾಷನಲ್ ಹೈವೇ ವರ್ಕ್ ಮುಗ್ದಿಲ್ಲ. ಥ್ರೂ ದುರ್ಗದ ಮುಖಾಂತರ ಯಾರಾದ್ರೂ, ಚಿತ್ರದುರ್ಗದ ಮುಖಾಂತರ ಯಾರು ಬಂದಿದ್ರೆ ರಸ್ತೆ ಫಿನಿಶ್ ಆಗಿದೆ. ಅಂದ್ರೆ ಇವತ್ತು ಆ ರಸ್ತೆ ವಿಚಾರದಲ್ಲಿರ್ಬೋದು, ಈ ರೀತಿ ಇನ್ಫ್ರಾಸ್ಟ್ರಕ್ಚರ್ಗೆ ಮೇಜರ್ ಒಂದು ಗಮನವನ್ನು ನಾವೆಲ್ಲರೂ ಕೂಡ ಕೊಡಬೇಕಂತ ಅದಕ್ಕೆ ನಾವು ಗಮನಿಸ್ತೀವಿ. ಆದ್ರೆ ಇಷ್ಟು ಮಾತ್ರ ಹೇಳ್ತೇನೆ, ಶಿವಮೊಗ್ಗ ಇವತ್ತು ಹೆಲ್ತ್ ಸಿಟಿಯಾಗಿ ಇವತ್ತು ಗ್ರೋತ್ ಆಗ್ತಾ ಇದೆ. ನಮ್ಮ ಪ್ರೈವೇಟ್ ಹಾಸ್ಪಿಟಲ್ಸ್ ಬಂದಿದೆ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇದೆ. ನಮ್ಮ ರೆಸ್ಪೆಕ್ಟೆಡ್ ಮಿನಿಸ್ಟರ್ ಕ್ಷೇತ್ರದಲ್ಲಿ ಮೂರು ಮೂರು ಮೆಡಿಕಲ್ ಕಾಲೇಜ್ ಇದೆ, ಏನೋ ಗೊತ್ತಿಲ್ಲ, ಮೂರು ಐದು ನಾಲ್ಕಿದೆ. ಎಸ್, ಒಂದು ಕಮ್ಮಿ ಹೇಳಿದೆ, ನಮ್ಮಲ್ಲಿ ಎರಡು ಮಾತ್ರ ಇದೆ. ಸೊ ಬರೋದ್ರಲ್ಲಿ ಇನ್ನೂ ಇನ್ನೂ ಯಾರಾದ್ರೂ ಮೆಡಿಕಲ್ ಕಾಲೇಜ್ ಮಾಡುವಂತ ಅವಕಾಶಗಳಿದೆ.